ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ ಎಸ್ ಎಂ SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜನಮೆಚ್ಚಿದ ನಾಯಕ, ದನಿವರಿಯದ ಸಾಧಕ, ಕರುನಾಡಿನ ಕಾಯಕ, ನಮ್ಮೂರಿನ ಹೆಮ್ಮೆಯ ತಿಲಕ, ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕ, ರೈತರ ಬದುಕಿನ ಭಾಗ್ಯದಾತ, ಸಹಕಾರ ಕ್ಷೇತ್ರದ ಭೀಷ್ಮ, ಮತದಾರನ ಭರವಸೆಯ ಬೆಳಕು, ಹೊಳೆಸಾಲದ ಹೊಳೆಯುವ ರತ್ನ, ಜನಮೆಚ್ಚಿದ ಜನಪ್ರಿಯ ನಾಯಕ, ಎರಡು ಬಾರಿ ವಿಧಾನ ಪರಿಷತ್ತಿನ ಸದಸ್ಯರು, ನಮ್ಮ ನಾಯಕ ಹನುಮಂತ ರುದ್ರಪ್ಪ ನಿರಾಣಿಯವರ ಐವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಹಾರೈಸೋಣ. ನಮ್ಮ ಎಸ್ ಎಂ SUDDI MITRA ಚಾನೆಲ್ನ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸೋಣ. ನಮಸ್ಕಾರ.
ಮುಂದೋಡಿ ಸರ್, ಮುಂದೋಡಿ.
ಒಂದ್ ಎಕರೆ ಕಬ್ಬು ಎಷ್ಟು ಬೀಳ್ತೈತಿ ಕೇಳಮ್ಮ.
ನೀವು ನಮಗೆ ಹಾಕಿದ್ರೆ ನಾವು ಸಬ್ಸ್ಕ್ರೈಬ್ ಆಗ್ತೇವೆ, ಲೈಕ್ ಮಾಡ್ತೇವೆ, ಶೇರ್ ಮಾಡ್ತೇವೆ, ಇಲ್ಲ ಅಂದ್ರೆ ಇಲ್ಲ.
ಗುರುಗಳು ಯಾವಾಗ ಬಂದ್ರು?
ಏ ಬಂದಿರಿ.
ಗುರುಗಳು ಬಂದು ಭಾಳ ಸನ್ಮಾನ ಗಿನ್ಮಾನ ಮಾಡಿ ಈ ಕಡೆ ಬಂದ್ರೆ.
ಏ ನಾನು ಮೂರನೇದಿನ.
ನೀವು ಸ್ವಲ್ಪ ಹಿಂದಕ್ಕೆ ಸರ್ ಎಲ್ಲರೂ. ಮೊಬೈಲ್ ಎಲ್ಲ ಹಿಂದಕ್ಕೆ ನಿಂತ್ಕೊಂಡು ಹೊಡ್ಕೋರಿ ನೀವು.
ಸಿದ್ದು ನೋಡಿ ಇಲ್ಲಿ.
ಸರ್, ಇಲ್ಲಿ ನೋಡ್ರಿ.
ಸಿದ್ದು.
ಅಷ್ಟೇ ರೀ ಎಲ್ಲರೂ.
ಜನಪ್ರಿಯ ನಾಯಕರು, ವಿಧಾನ ಪರಿಷತ್ತಿನ ಸದಸ್ಯರು, ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರು, ಜನಾನುರಾಗಿಗಳಾದಂಥ ಸನ್ಮಾನ್ಯ ಶ್ರೀ ಹನುಮಂತನ ನಿರಾಣಿಯವರ ಐವತ್ತೆಂಟನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹನುಮಂತನ ನಿರಾಣಿಯವರು ಸೋಲಿಲ್ಲದ ಸರದಾರರು. ಅವರು ಹುಟ್ಟಿನಲ್ಲೇ ಅವರ ವಿಶೇಷತೆ ತಿಳಿಯುತ್ತದೆ. ಅವರ ಹುಟ್ಟು ಜನನ ಎಂದಂದ್ರೆ ಗಣ ಗಣೇಶ ಚತುರ್ಥಿಯ ದಿವಸ. ಗಣೇಶ ಎಷ್ಟು ಚತುರ ಅದಾನೋ ಅಷ್ಟೇ ಚಾತುರ್ಯ, ಶಕ್ತಿ ಸಾಮರ್ಥ್ಯವನ್ನು ಸನ್ಮಾನ್ಯ ಹನುಮಂತನ ನಿರಾಣಿಯವರು ಹೊಂದ್ಯಾರ. ಅವರು ಐದು ಜನ ಸಹೋದರರಲ್ಲಿ ಎರಡನೆಯವರಾಗಿ ಜನಿಸಿ ಜನಸೇವೆಯನ್ನು ಮಾಡ್ತಾ ಯಾವ ಚುನಾವಣೆಯನ್ನು ಮಾಡಿದರೂ ಅಧಿಕ ಮತಗಳ ಹ್ಯಾಟ್ರಿಕ್ಕಿಂದ ಅವರ ಜಯಶಾಲಿ ಆಗ್ತಾರೆ. ಅವರು ನಿರಾಣಿಯವರು ಹೆಂಗಂದ್ರೆ ಪ್ರತಿದಿನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಜನಸೇವೆಯನ್ನು ಮಾಡ್ತಾರೆ. ಯಾವಾಗ ಬರಲಿ, ಎಷ್ಟೊತ್ತಿಗೆ ಬರಲಿ, ಇಪ್ಪತ್ನಾಲ್ಕು ತಾಸು ಜನರ ಸೇವೆಯಲ್ಲಿ ಅವರ ಕಾಲ ಕಳೀತಾರೆ. ಯಾವಾಗ ಬಂದರೂ ಯಾರಿಗೂ ಹೊಳ್ಳಿ ಕಳಿಸೋದಿಲ್ಲ. ತಮ್ಮ ಕ ಶಕ್ತಿ ಮೀರಿ ಜನಸೇವೆಯನ್ನು ಮಾಡಿ ಜನಾನುರಾಗಿಗಳಾಗಿರ್ತಾರೆ. ಹನುಮ ಮುರುಗೇಶನ ನಿರಾಣಿಯವರ ಅತ್ಯಂತ ಆತ್ಮೀಯ ಸಹೋದರರು. ಅವರ ಎಲ್ಲ ಕೆಲಸ ಕಾರ್ಯಗಳನ್ನು ಇವರು ಮಾಡಿ ಜನಾನುರಾಗ ಜನಾನುರಾಗಿಗಳಾಗಿದ್ದಾರೆ.
ಕರ್ನಾಟಕ ವಿಧಾನ ಪರಿಷತ್ತಿನ ಜನಪ್ರಿಯ ಸದಸ್ಯರಾಗಿರ್ತಕ್ಕಂಥ ಹನುಮಂತಣ್ಣ ನಿರಾಣಿಯವರು ಇವತ್ತು ಐವತ್ತೆಂಟನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾ ಇದ್ದಾರೆ. ಅವರಿಗೆ ಭಗವಂತ ಹೆಚ್ಚಿನ ಆಯುಷ್ಯ ಆರೋಗ್ಯವನ್ನು ಕಾಪಾಡಲಿಕ್ಕೆ ಕೊಟ್ಟು ಕಾಪಾಡಲಿ ಅಂತೇಳಿ ಎಲ್ಲ ಸಮಸ್ತ ಜನತೆಯ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ, ಹನುಮಂತಣ್ಣ ನಿರಾಣಿಯವರು ಹೇಗದಾರಂದ್ರೆ ಅವರು ಒಬ್ಬ ಸರಳ ಸಜ್ಜಕಿನ ಸಜ್ಜನಿಕೆ ವ್ಯಕ್ತಿ ಮತ್ತು ಯಾರೇ ಸಣ್ಣವರಿರಲಿ ದೊಡ್ಡವರಿರಲಿ ಯಾರು ಹೋದರೂ ಸಹಿತ ಕೆಲಸ ಕಾರ್ಯಗಳನ್ನು ಮಾಡಿಕೊಡುವಂಥ ಒಂದು ಅಪರೂಪದ ರಾಜಕಾರಣಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅಂಥವ್ರಿಗೆ ಇನ್ನೂ ಸಹಿತ ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಅಧಿಕಾರ, ಆಯುಷ್ಯ, ಆರೋಗ್ಯವನ್ನು ಕೊಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ ಇದ್ದೀನಿ.
ಅಲ್ರಿ. ಮತ್ತು ನಾವು ಎಲ್ಲರಿಗೆ ನಮಸ್ಕಾರಗಳು. ಈಗ ನಮ್ಮ ನಿಬಾರಿ ಸಾಹೇಬ್ರಿಗೆ ಅವ್ರ ಹುಟ್ಟುಹಬ್ಬದ ಎಲ್ಲ ಜನತೆ ಸೇವೆಗಳಿಗೆ ತ್ಯಾಗಿಯಾಗಿ ಎಲ್ಲರಿಗೆ ಸಣ್ಣವ್ರಿಗೆ ದೊಡ್ಡವ್ರಿಗೆ ಭೇದಿಲ್ದ ಮಾಡ್ಕೊತ ಹೊಂಟಾರ್ರಿ. ಅವ್ರಿಗೆ ಎಲ್ಲಿ ಆದ್ರೂ ಅವ್ರಿಗೆ ದೇವರ ಕಲ್ಯಾಣ ಬಸವಣ್ಣ ಕೊಡುತ್ತಾನೆ. ಅವ್ರದ್ದು ಇದು ತೀರ್ಲಂತ ಅದು ಗುಣ ಐತ್ರಿ. ನಿಮಗೆ ಹೇಳೋದಂದ್ರೆ ಅದನ್ನು ಭಾಳ ಹೇಳಿದಲ್ಲಿ ಏನು ಇದು ಇಲ್ಲರಿ. ಅವರು ಯಾರೇ ಹೋಗಲ್ರಿ, ಏನೋ ಮಾಡಲಿ, ಏನು ತಮ್ಮ ಏನು ಹೆಂಗೆ ಅನ್ನೋದು ಕೇಳ್ದೆ ಹೋಗೋದು ಅದೊಂದು ದೊಡ್ಡ ದೊಡ್ಡ ಗುಣ ಹಾಕ್ಯಾನ್ರಿ ಪರಮಾತ್ಮ. ಮತ್ತು ಹಿಂಗೆ ನಡೆಸ್ಕೊಡ್ಲಿ ಅವ್ರಿಗೆ ನಮಸ್ಕಾರ ಕೊಡ್ತಾರೆ.
ಇಲ್ಲಿ ಸೇರಿರುವ ಎಲ್ಲ ನಮ್ಮ ಊರಿನ ಸಮಸ್ತ ಗುರು ಹಿರಿಯರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ನಮ್ಮ ನಿರಾಣಿ ಸಾಹೇಬರ ಐವತ್ತೆಂಟನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾನು ತಮ್ಮ ಮುಂದೆ ಎರಡು ಮಾತನ್ನು ಹೇಳ ಬಯಸುತ್ತೇನೆ. ಅವರು ಭಾಳ ದೊಡ್ಡ ವ್ಯಕ್ತಿತ್ವದ ಗುಣವನ್ನು ಹೊಂದಿದ್ದಾರೆ. ಸೇರಿರುವ ಎಲ್ಲ ನಮ್ಮ ಊರಿನ ಸಮಸ್ತ ಗುರು ಹಿರಿಯರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ವಿಧಾನ ಪರಿಷತ್ ಸದಸ್ಯರಾದ ಎಚ್ ಆರ್ ನಿರಾಣಿ ಸಾಹೇಬರ ಐವತ್ತೆಂಟನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಎಲ್ಲರಿಗೂ ಹೇಳುತ್ತಾ, ಎಚ್ ಆರ್ ನಿರಾಣಿ ಸಾಹೇಬರು ತಮ್ಮ ಐವತ್ತೆಂಟನೇ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಗ್ರಾಮದ ಎಲ್ಲ ಜನತೆ ಹಾಗೂ ಎಲ್ಲ ಗುರು ಹಿರಿಯರು ಅವರಿಗೆ ದೇವರು ಇನ್ನಟ್ಟು ಅವರಲ್ಲಿ ಆಯುಷ್ಯ ಆರೋಗ್ಯ ಭೋಗ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಅವರಲ್ಲಿ ಬೇಡಿಕೊಳ್ಳುತ್ತಾ, ಅವರ ಗುಣ ಹಾಗೂ ನಡತೆಗಳ ಬಗ್ಗೆ ಹೇಳುವುದೇನೆಂದರೆ, ಅವರು ಎಷ್ಟೇ ದೊಡ್ಡ ವ್ಯಕ್ತಿಯಾದರೂ ಎಷ್ಟೇ ಶ್ರೀಮಂತರಾದರೂ ಕೂಡ ಒಬ್ಬ ಸಣ್ಣ ಕೂಲಿ ಕಾರ್ಮಿಕನ ಹಿಡ್ಕೊಂಡು ಅವರಿಗೆ ವಿನಯದಿಂದ ಗೌರವದಿಂದ ನಡೆದುಕೊಳ್ಳುವುದು ಅವರಲ್ಲಿ ದೊಡ್ಡ ಗುಣ ಇದೆ. ಅಂಥ ದೊಡ್ಡ ವ್ಯಕ್ತಿ ಬಗ್ಗೆ ಒಂದೆರಡು ಮಾತುಗಳನ್ನು ನನಗೆ ಹೇಳಲು ಇಲ್ಲಿ ಅವಕಾಶ ನೀಡಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ.
ನಮ್ಮ ದಿವಂತ ನಾಯಕರಾದ ಹನುಮಂತ ಹನುಮಂತ ಅಣ್ಣ ಆರ್ ನಿರಾಣಿ ಅವರ ಇವತ್ತು ಜನ್ಮದಿನದ ನಮ್ಮ ರಬಕವಿ ಬನಹಟ್ಟಿ ಈ ಭಾಗದಿಂದ ನಾವು ಶುಭ ಕೋರಲು ಹಾರೈಸಿ ಬಂದಿದ್ದೇವೆ. ಅದೇ ಥರನಾಗಿ ಅವರು ಇದೇ ರೀತಿ ಉತ್ತರೋತ್ತರವಾಗಿ ಬೆಳೆದು ಇದಕ್ಕಿಂತ ಒಳ್ಳೆಯ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಈ ಭಾಗಕ್ಕೆ, ಈ ಕ್ಷೇತ್ರಕ್ಕೆ, ಈ ನಾಡಿಗೆ ಒಳ್ಳೆಯ ಕೊಡುಗೆ ಕೊಡಲಿ ಅಂಥೇಳಿ ನಮ್ಮ ಅವರ ಅಭಿಮಾನಿಗಳು ಬಳಗದವರಾದರೆ ರಬಕವಿ ಬನಹಟ್ಟಿ ದಲಾಲ್ ಪರಿವಾರ ಹಾಗೂ ನಮ್ಮ ತೇರದಾಳ ಮತಕ್ಷೇತ್ರದ ಎಲ್ಲ ನಾಗರಿಕರಿಂದ ನಾವು ಅವರಿಗೆ ಶುಭಾಶಯವನ್ನು ಕೋರುತ್ತೇವೆ.
ಒಂದಿಟ ಹಿಂದಕ್ಕೆ ಅಣ್ಣ. ಹಾಂ, ಮುಂದೆ ಬರ್ರಿ. ರೆಡಿ, ಮುಂದೆ ನೋಡಿ. Okay sir.
ಅದನ್ನ ನೋಡಿ ನಿಮ್ಮನ್ನ ಅವ್ರನ್ನ ಒಳಗೆ ಪೂಜೆ ಮಾಡಾಕ ಒಳಗೆ.
ಸನ್ಮಾನ್ಯ ಶ್ರೀ ಹನುಮಂತ ನಿರಾಣಿಯವರ ಐವತ್ತೆಂಟನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಅವರಿಗೆ ತಿಳಿಸ್ತಾ, ಅವರ ಮುಂದಿನ ಭವಿಷ್ಯ, ರಾಜಕೀಯ ಭವಿಷ್ಯ ಹಾಗೂ ಅವರ ಕುಟುಂಬದ ಭವಿಷ್ಯ ಉಜ್ವಲವಾಗಲಿ ಅಂತ ಈ ಮೂಲಕ ಅವರಿಗೆ ಹಾರೈಸ್ತೇನೆ. ಹಾಗೂ ಹನುಮಂತ ನಿರಾಣಿಯವರು ಅವರು ಪಕ್ಷಾತೀತವಾಗಿ ಅವರನ್ನು ನಾವು ಅವರನ್ನು ಸಪೋರ್ಟ್ ಮಾಡುವಂಥ ಒಬ್ಬ ವ್ಯಕ್ತಿ, ಅಂಥ ಸ ರಾಜಕೀಯದಲ್ಲಿ ಸಿಗಲಾರಂಥ ಒಬ್ಬ ಅಗದಿ ಮುಗ್ಧವಾದಂಥ ರಾಜಕಾರಣಿಗಳು, ಕಪಟಹೀನ ರಾಜಕಾರಣಿಗಳು, ಈ ಈ ಯುಗದಲ್ಲಿ ಸಿಗಲಾರದಂಥ ಒಬ್ಬ ರಾಜಕಾರಣಿಗಳಿದ್ದಾರೆ. ಅವರು ಇನ್ನೂ ಅವರು ತಮ್ಮ ಮುಂದಿನ ಭವಿಷ್ಯದಲ್ಲಿ ಹೆಚ್ಚಿನ ಹುದ್ದೆಗಳನ್ನು ಅಲಂಕರಿಸಲಿ ಅಂಥೇಳಿ ಈ ಮೂಲಕ ಅವರಿಗೆ ಹಾರೈಸ್ತಾ ನಾನು ಅವರಿಗೆ ಶುಭಾಶಯಗಳನ್ನು ಕೋರ್ತೀನಿ.
ಉತ್ಸವದ ಈ ಶುಭ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರು, ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾಗಿರ್ತಕ್ಕಂಥ, ವಕೀಲರು ಆಗಿರ್ತಕ್ಕಂಥ ಶ್ರೀ ಹನುಮಂತ್ ಆರ್ ನಿರಾಣಿಯವರ ಐವತ್ತೆಂಟನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಹನುಮಂತ್ ನಿರಾಣಿಯವರು ಒಬ್ಬ ಅಜಾತ ಶತ್ರು ರಾಜಕಾರಣಿ. ಅವರು ಆಯ್ಕೆ ಮಾಡಿರ್ತಕ್ಕಂಥ ಕ್ಷೇತ್ರ ನಿಜವಾಗಲೂ ಪದವೀಧರರು ಮತ್ತು ಶಿಕ್ಷಕರ ಒಂದು ವಿಶಾಲವಾಗಿರ್ತಕ್ಕಂಥ ಈ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ನಿಜವಾಗಲೂ ಮೂರು ಜಿಲ್ಲೆಗಳನ್ನು ಪ್ರತಿನಿಧಿಸಿ ಆ ಕ್ಷೇತ್ರಕ್ಕೆ ನ್ಯಾಯವನ್ನು ಕೊಡ್ತಕ್ಕಂಥ ಒಬ್ಬ ಸಮರ್ಥ ನಾಯಕರು. ಅದ್ರ ಜೊತೆಗೇ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ಕ್ಷೇತ್ರದಿಂದ ಇವತ್ತು ಎರಡು ಬಾರಿ ನಿರ್ದೇಶಕರಾಗಿ ಮತ್ತು ಮೂರನೇ ಬಾರಿ ಕೂಡ ನಿರ್ದೇಶಕರಾಗುವ ಒಂದು ಹಂತವನ್ನು ತಲುಪಿದ್ದಾರೆ. ಅವರೊಬ್ಬರು ಪಕ್ಷಾತೀತವಾಗಿ
ಒಂದು ಕ್ಷೇತ್ರಕ್ಕೆ ನ್ಯಾಯವನ್ನು ಕೊಡ್ತಕ್ಕಂಥವ್ರು, ಟ್ವೆಂಟಿ ಫೋರ್ ಇಂಟು ಸೆವೆನ್ ರೀತಿಯೊಳಗೆ ಕ್ಷೇತ್ರದ ಸಲುವಾಗಿ, ಬೀಳಗಿ ಮತಕ್ಷೇತ್ರದ ಸಲುವಾಗಿ, ಅವರ ವಿಭಾಗ ಮಟ್ಟದ ಕ್ಷೇತ್ರದ ಸಲುವಾಗಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋದ್ರ ಜೊತೆಗೆ ಜನರ ನಡುವೆ ಇರ್ತಕ್ಕಂಥ ಒಬ್ಬ ನಾಯಕರು. ಅಂಥ ಒಂದು ಗಣೇಶೋತ್ಸವ ಸುದ ಶುಭ ಸಂದರ್ಭದಲ್ಲಿ ಅವರ ಹುಟ್ಟುಹಬ್ಬ ಕೂಡ ಇರುವುದರಿಂದ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಅವರಿಗೆ ಆಯುಷ್ಯ, ಆರೋಗ್ಯ, ಅಧಿಕಾರವನ್ನು ಕೊಡಲಿ ಅಂತೇಳಿ ಆ ವಿಘ್ನೇಶ್ನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮೌಲ್ಯಯುತ ರಾಜಕಾರಣಕ್ಕೆ ಸದಾ ಸಿದ್ಧರಾಗಿರುವ ಸಂವೇದನಾಶೀಲ ರಾಜಕಾರಣಿ, ಎಲ್ಲರೊಡನೆ ಬೆರೆತು ಸವಿ ನುಡಿಯುತ್ತ ಎಲ್ಲರಿಗೆ ಹಿತ ಕಾಯುವ ಹೃದಯವಂತ, ಕೃಷ್ಣಾ ತೀರದ ಅಜಾತ ಶತ್ರು, ಪದವೀಧರ ಕ್ಷೇತ್ರದ ಭಾರತದಲ್ಲಿ ಇತಿಹಾಸದಲ್ಲಿ ಅತಿ ಹೆಚ್ಚು ಮತಗಳಿಂದ ವಿಜೇತರಾಗಿ ದಾಖಲೆಯನ್ನು ನಿರ್ಮಿಸಿರ್ತಕ್ಕಂಥ ಕನ್ನಡ ನಾಡಿನ ಹೆಮ್ಮೆಯ ಪುತ್ರ, ಹಿರಿಯ ಸಹೋದರ ಹನುಮಂತಣ್ಣ ನಿರಾಣಿಯವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಗೌರಿ ಗಣೇಶ ಹಬ್ಬ ಮತ್ತು ಹನುಮಂತಣ್ಣ ನಿರಾಣಿಯವರ ಹುಟ್ಟುಹಬ್ಬ ಏಕಕಾಲದಲ್ಲಿ ಬರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಅವರ ಆಯುರಾರೋಗ್ಯವಂತರಾಗಿ ಹೆಚ್ಚಿನ ಅಧಿಕಾರವನ್ನು ಪಡೆದು ಕೃಷ್ಣೆಯ ಮಕ್ಕಳನ್ನು ಕೃಷ್ಣ ತೀರದ ಯು ಕೆ ಪಿಯ ಹಂತ ಮೂರರ ಯೋಜನೆಯನ್ನು ಮುಗಿಸುವ ಶಕ್ತಿಯನ್ನು ಶ್ರೀಯುತ ಮಲ್ಲಿಕಾರ್ಜುನ ಸಹಿತ ಭ್ರಮರಾಂಬಾದೇವಿ ಆಶೀರ್ವದಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳುತ್ತೇನೆ. ನಮಸ್ಕಾರ. ಮೊನ್ನೆ ಆರು ಆರು ಟಿ ಎಮ್ ಸಿಗೆ ಇಪ್ಪತ್ತೈದು ಸಾವಿರ ಕೋಟಿ ಖರ್ಚು ಮಾಡ್ಯಾರ. ನಮ್ದು ನೂರ ಮೂವತ್ತು ಟಿ ಎಮ್ ಸಿ ಐತಿ. ಒಂದು ಟಿ ಎಮ್ ಸಿಗೆ ಏನು ಖರ್ಚು ಮಾಡ್ಯಾನ, ಅದ್ರ ಅರ್ಧ ಕೊಡ್ಲಕ್ಕ
ಇಪ್ಪತ್ತೆಂಟು ಮೂವತ್ತು ಕೋಟಿ
ಅಲ್ಲ, ರೊಕ್ಕ ಭಾಳ ರೊಕ್ಕ ಮಾಡಿ ಕೊಡ್ಲಿ.
ಆತ್ಮೀಯ ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ಸನ್ಮಾನ್ಯ ಶ್ರೀ ಹನುಮಂತಣ್ಣ ನಿರಾಣಿಯವರ ಐವತ್ತೆಂಟನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಹನುಮಂತ ನಿರಾಣಿಯವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಸುಮಾರು ಎರಡು ಅವಧಿಗಳ ಕಾಲ ಎಮ್ ಎಲ್ ಸಿ ಆಗಿ, ವಿಧಾನ ಪರಿಷತ್ ಸದಸ್ಯರಾಗಿ, ಹಾಗೆಯೇ ಎರಡು ವರ್ಷ ಎರಡು ಅವಧಿಗೆ ಡಿ ಸಿ ಸಿ ಬ್ಯಾಂಕ್ ಸದಸ್ಯರಾಗಿ, ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದ ಸಮ ಜ್ವಲಂತ ಸಮಸ್ಯೆಗಳ ಬಗ್ಗೆ ವಿಶೇಷವಾದಂಥ ಕಳಕಳಿ ಮತ್ತು ಕಾಳಜಿಯನ್ನು ಇಟ್ಟುಕೊಳ್ತಾ ಇಟ್ಕೊಳ್ತಂಥ ವ್ಯಕ್ತಿ. ಜೊತೆಗೆ ಕ್ಷೇತ್ರದ ಜನರ ಒಡನಾಟ, ಪ್ರೀತಿ, ವಿಶ್ವಾಸ ಭಾಳಷ್ಟು ಗಳಿಸಿದ್ದಾರೆ. ವಿಶೇಷವಾಗಿ ಕೃಷ್ಣಾ ಯೋಜನೆಯ ಮೂರನೇ ಹಂತದ ಕಾಮಗಾರಿಯನ್ನು ತ್ವರಿತವಾಗಿ ಮುಗಿಸಬೇಕು ಅನ್ನುವಂಥ ಸದುದ್ದೇಶದಿಂದ ಪ್ರತಿ ಅಧಿವೇಶನದಲ್ಲಿಯೂ ಕೂಡ ವಿಶೇಷವಾದಂಥ ಮುತುವರ್ಜಿಯನ್ನು ವಹಿಸಿ, ಜೊತೆಗೆ ಶಿಕ್ಷಕರ ಸಮಸ್ಯೆಗಳನ್ನು, ಹಲವಾರು ಸಮಸ್ಯೆಗಳನ್ನು ಸದನದಲ್ಲಿ ಧ್ವನಿ ಎತ್ತುವ ಮುಖಾಂತರ ಎಲ್ಲರಿಗೂ ಸಾಮಾಜಿಕ ನ್ಯಾಯವನ್ನು ಒದಗಿಸಿಕೊಡಬೇಕು ಅನ್ನುವಂಥ ಸದುದ್ದೇಶದಿಂದ ಯಾವಾಗಾದರೂ ಉತ್ಸುಕತೆಯಿಂದ ಉತ್ಸಾಹ ಯುವಕರಾಗಿ ಭಾಳಷ್ಟು ಜನರ ಜೋಡಿ ಉತ್ತಮ ಒಡನಾಟಗಳನ್ನು ಇಟ್ಟುಕೊಂಡು ವಿಶೇಷವಾದಂಥ ಅಕ್ಕರೆಯನ್ನು, ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದಾರೆ. ಜೊತೆಗೆ ನಮ್ಮ ಕ್ಷೇತ್ರದ ಹಿಂದೆ ಸನ್ಮಾನ್ಯ ಶ್ರೀ ಮುರುಗೇಶ್ ಅಣ್ಣ ನಿರಾಣಿ ಅವರು ಸಚಿವರಾಗಿದ್ದಾಗ, ಶಾಸಕರಾಗಿದ್ದಾಗ ಭಾಳಷ್ಟು ಕ್ಷೇತ್ರದ ಕೊಡುಗೆಯನ್ನು, ವಿಶೇಷವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮುರುಗೇಶಣ್ಣ ನಿರಾಣಿಯವ್ರ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ಕ್ಷೇತ್ರದ ಅಭಿವೃದ್ಧಿಯ ಜೊತೆಗೆ ನಮ್ಮ ಎಲ್ಲ ಕಾರ್ಯಕರ್ತರ ಬೇಕು ಬೇಡಗಳನ್ನು, ಎಲ್ಲ ಕಾರ್ಯಕರ್ತರ ಬೇಕು ಬೇಡಗಳನ್ನು ಪೂರೈಸುವುದರ ಜೊತೆಗೆ ಎಲ್ಲ ಕಾರ್ಯ ಜೊತೆ ಉತ್ತಮ ಒಡನಾಟ ಮತ್ತು ಉತ್ತಮ ಸಂಭ ಸಂಬಂಧವನ್ನು ವಿಶೇಷವಾಗಿ ಇಟ್ಟುಕೊಂಥ ವ್ಯಕ್ತಿ ಸನ್ಮಾನ್ಯ ಹನುಮಂತಣ್ಣ ನಿರಾಣಿ ಅವರು. ಅವ್ರ ಬಗ್ಗೆ ವಿಶೇಷವಾಗಿ ಹೇಳ್ಬೇಕಂತಂದ್ರೆ ನಮ್ಮೆಲ್ಲ ಕಾ ಕಾರ್ಯಕರ್ತರ ಜೊತೆಯಾಗಿ ಎಲ್ಲರನ್ನೂ ಜೊತೆಗೆ ತೆಗೆದುಕೊಂಡು ಹೋಗುವಂಥ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ವಿಶೇಷವಾಗಿ ಶಿಕ್ಷಕರ ಸಮಸ್ಯೆಯನ್ನು, ವಿಶೇಷವಾಗಿ ಶಿಕ್ಷಕರ ಸಮಸ್ಯೆಯನ್ನಾಗಿರ್ಬೋದು, ಕ್ಷೇತ್ರದ ಸಮಸ್ಯೆಯನ್ನಾಗಿರ್ಬೋದು, ಯಾಕಂದ್ರೆ ನಾವು ಒಂದು ಸಾರಿ ಒಂದು ಸಮಸ್ಯೆಯನ್ನು ಹೇಳಿದರೆ ಸಾಕು, ಯಾವುದೇ ಗ್ರಾಮದವರಾಗಿರ್ಬೋದು, ಒಂದು ಸಾರಿ ನಾವು ಆ ಸಮಸ್ಯೆಯನ್ನು ಹೇಳಿದ್ರೆ ಯಾವಾಗಲೇ ಅದು ಒಂದು ಸಾರಿ ಹೇಳಿಬಿಟ್ರೆ ಸಾಕು, ಅದನ್ನು ನೆನಪಿಟ್ಕೊಂಡು ಕಿರಿಂದ ಆ ಕೆಲಸ ಇಂಪ್ಲಿಮೆಂಟ್ ಆಗೋ ಮಟ್ಟ ಬಿಡುವುದಿಲ್ಲ. ನಾವು ಪದೇ ಪದೇ ಹೇಳಬೇಕು ಅನ್ನುವಂಥ ವಿಚಾರ ಇರಂಗಿಲ್ಲ. ಒಂದು ಸಾರಿ ಹೇಳಿಬಿಟ್ರೆ ಸಾಕು, ಅದನ್ನು ನೆನಪಿನಾಗ ಇಟ್ಕೊಂಡು ಕೆಲಸ ಮಾಡುವಂಥ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ವಿಶೇಷವಾಗಿ ನಾವೆಲ್ಲರೂ ಕೂಡಿ, ಎಲ್ಲ ಸ್ನೇಹಿತ ಬಳಗದವರು ಕೂಡಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಭಾಳಷ್ಟು ಸರಳ ಸಜ್ಜನಿಕೆ ವ್ಯಕ್ತಿತ್ವವನ್ನು ಹೊಂದಿರದ ಹೊಂದಿರತಕ್ಕಂಥ ವ್ಯಕ್ತಿ. ಅವರಿಗೆ ನಾವು ಎಲ್ಲರೂ ನಮ್ಮ ನಿರಾಣಿ ಹನುಮಂತನ ಅಭಿಮಾನಿ ಬಳಗದವರೆಲ್ಲರೂ ಕೂಡಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾಗೈತಿ. ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಳಷ್ಟು ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರಾಗಲಿ, ನಮ್ಮ ಹಿತೈಷಿಗಳಾಗಿ ಬಂದು.
ನಿಂತ್ಕೊಳ್ಳಿ, ಮುಂದೋಡಿ ಸರ್. Okay sir, okay sir. Mobile ಐತ್ರಿ, ಆಗೈತೆ.
ಆಯ್ತು.
ವಿಡಿಯೋದಾಗ. ಬಂದ್ರಿ ಕಾಕರೆ. ಮುಂದೋಡಿ ಸರ್. Okay sir.
ಆಯ್ತು. ಕಟ್ ಮಾಡಿದ್ರೆ.